Siri ಟಿವಿಯ ವಿಶೇಷವಾದ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ. ಕನ್ನಡದ real star, super star Upendra ಅವರು ಇವತ್ತು ನನ್ನ ಜೊತೆಗಿದ್ದಾರೆ. ಬಹುಶಃ ಬಿಡುವಿಲ್ಲದ ಸಮಯದಲ್ಲೂ ಕೂಡ, ಅಂದರೆ ಒಂದು ಕಡೆ ಸಿನಿಮಾಗಳು, ಇನ್ನೊಂದು ಕಡೆ ಪ್ರಜಾಕೀಯದ ಕನಸು, ಇವೆರಡರ ಮಧ್ಯೆಯಲ್ಲಿ ನಮಗೆ ಮಾತಾಡೋಕೆ ಸಿಕ್ಕಿದ್ದಾರೆ. ನಮ್ಮ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೊಡ್ತಾ ಇದ್ದೇನೆ.
Thank you, thank you. <laughs>
ಒಂದಿಷ್ಟು ದಿನ ಆಯಿತು ಪ್ರಜಾಕೀಯ ಲಾಂಚ್ ಆಗಿ. ಸೊ ಇವತ್ತು ಎಲ್ಲಿಯವರೆಗೆ ಬಂದು ನಿಂತಿದೆ ಸರ್?
ಈಗ ಏನು ನಿಮಗೆಲ್ಲ ಗೊತ್ತಿರೋಂಗೆ ಒಂದು ವರ್ಷದ ಹಿಂದೆ, ಏನು 1.5 ವರ್ಷ 2 ವರ್ಷನೇ ಆಗ್ತಾ ಬಂತು,
ಹೌದು,
ಒಂದು ಪ್ರಜಾಕೀಯ ಅನ್ನೋ ಕಾನ್ಸೆಪ್ಟ್ ಒಂದು ಪೊಲಿಟಿಕಲ್ ಪಾರ್ಟಿ ಸ್ಟಾರ್ಟ್ ಮಾಡಿದ್ವಿ. ಅದು ಮಧ್ಯದಲ್ಲಿ ಸ್ವಲ್ಪ ಏನೋ ಪ್ರಾಬ್ಲಮ್ ಆಗಿ ನಾವು ಎಲೆಕ್ಷನ್ ಕಂಟೆಸ್ಟ್ ಮಾಡೋಕ್ಕಾಗಲಿಲ್ಲ. ಈಗ ನಮ್ಮದೇ ಒಂದು ಪಕ್ಷ ಮಾಡಿದ್ವಿ, ಉತ್ತಮ ಪ್ರಜಾಕೀಯ ಪಕ್ಷ ಅಂತ, UPP ಅಂತ.
ನಿಜ. UP.
So ಅದರಲ್ಲಿ ಇವಾಗ ಎಲ್ಲ ಇದು ನಡೀತಾ ಇದೆ. ಈಗ ಲೋಕಸಭಾ ಎಲೆಕ್ಷನ್ಗೆ ಯಾವ ಥರ ಇದು ಮಾಡೋದು, ನೆಕ್ಸ್ಟ್ further ಯಾವ ಥರ ಮಾಡೋದು ಅನ್ನೋದೆಲ್ಲ ನಡೀತಾ ಇದೆ.
Okay okay okay. ಒಂದು ಪ್ರಶ್ನೆಗಳಿದೆ ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ, ಪ್ರಜಾಕೀಯಕ್ಕೆ ಒಬ್ಬ ಕಾಮನ್ ಪೀಪಲ್ ಕೂಡ ನೀವು ಬರ್ಬೋದು ನಮ್ಮ ಪಾರ್ಟಿಗೆ ಅಂತ ಹೇಳಿದ್ರಿ. ಆದರೆ ಇಲ್ಲಿ ಅಂದರೆ ಲೋಕಸಭಾ ಇಲೆಕ್ಷನ್ ಬರ್ತಾ ಇದೆ, ಯಾವ ರೀತಿ ಸೆಲೆಕ್ಷನ್ ಮಾಡ್ತಿದ್ದೀರಾ ಸರ್ ನಿಮ್ಮ ಪಾರ್ಟಿಲಿ ಒಂದೊಂದು ಕ್ಷೇತ್ರ?
<laughs> ಇಲ್ಲ, ಹೌದು. ಏನಂದರೆ ನೋಡಿ, ನಾವು ನಮ್ಮದೊಂದು ಆ್ಯಪ್ ಅಂತಿದೆ.
ಹ್ಞೂ ಹ್ಞೂ.
ನೀವು ಆ್ಯಂಡ್ರಾಯ್ಡ್ ಫೋನಲ್ಲಿರ್ಬೋದು, ಐಫೋನಲ್ಲಿ ನಮ್ಮದು ಪ್ರಜಾಕೀಯ ಅಂತ ಒಂದು ಆ್ಯಪ್ ಇದೆ.
ಹೌದು,
ಆ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡು ನೀವು ನೋಡಿದ್ರೆ ಅದರಲ್ಲಿ ಎಲ್ಲ ಡೀಟೇಲ್ಸು ಇದೆ. ನಾನು ಹೇಳೋದಕ್ಕಿಂತ ಚೆನ್ನಾಗಿದೆ ಅದರಲ್ಲಿ. ಅಂದರೆ ಯಾವ ರೀತಿ ಬರಬೇಕು ಇವಾಗ ಏನಿಲ್ಲ.
ನಿಜ.
ಆ್ಯಕ್ಚುಲಿ ಹೇಳಬೇಕಂದ್ರೆ ತುಂಬ ಜನಕ್ಕೆ ಏನನ್ಸಿದೆ ಅಂದರೆ, ಪೊಲಿಟಿಕಲಿ ಒಂದು ಏನೋ ಒಂದು ಭಯ ಇದೆ ಎಲ್ಲರಲ್ಲೂ.
ಹ್ಞೂ ಹ್ಞೂ.
ಆಮೇಲೆ ಪೊಲಿಟಿಕಲಿ ಒಂದು ಅವರ್ಷನ್ ಇದೆ. ನಮಗಲ್ಲಪ್ಪ ಅದು, ದುಡ್ಡಿರೋರಿಗೆ, ಏನೋ ಹೆಸರಿರೋರಿಗೆ, ಇಲ್ಲ ಗಲಾಟೆ ಮಾಡೋರಿಗೆ, ಈ ಥರದ್ದು ಒಂದು ಮೈಂಡ್ಸೆಟ್ ಬಂದ್ಬಿಟ್ಟಿದೆ.
ನಿಜ. ಹೌದು
ನಾವು ಅದನ್ನು ಚೇಂಜ್ ಮಾಡ್ಬೇಕನ್ನೋದೇ ಹೊಸ ಒಂದು ಇದು ಮಾಡ್ತಿರೋದು. ಈ ಸ್ಟೇಜ್ ನಿರ್ಮಾಣ ಮಾಡೋದು ಅದಕ್ಕೋಸ್ಕರ. ಇಲ್ಲ, ಆ ಥರ ಅಂದ್ಕೊಬೇಡಿ, ಏನೋ ನಮಗೆ ನಾಲೆಡ್ಜ್ ಇರೋರು, ಯಂಗ್ಸ್ಟರ್ಸು, ತುಂಬ ಎಜುಕೇಟೆಡ್ಸು, ಆಮೇಲೆ ಬರೀ ಎಜುಕೇಟೆಡ್ಸ್ ಅಂತಲ್ಲ, ತುಂಬ ಬುದ್ಧಿವಂತರು, ಏನು ಹೇಳಿ ಅವ್ರದ್ದೇ ಆದ ಕನಸುಗಳಿರುವಂಥವ್ರು ಎಲ್ಲರಿಗೂ ಒಂದು ಮುಕ್ತವಾದ ಅವಕಾಶ ಇದೆ ಇಲ್ಲಿ.
ಹೌದು. ಹ್ಞೂ ಹ್ಞೂ.
ಏನಿಲ್ಲ, ನಿಮ್ಮ ಕನಸುಗಳು ತೊಗೊಂಬನ್ನಿ ಸಾಕು ಅಂತ, ನಿಮ್ಮ ಐಡಿಯಾಸ್ ತೊಗೊಂಬನ್ನಿ. ನನ್ನ ಏರಿಯಾ ನಾನು ಹಿಂಗೆ ಮಾಡ್ಬೋದು, ನನ್ನ ಕ್ಷೇತ್ರ ನಾನು ಹಿಂಗೆ ಮಾಡ್ಬೋದು, ನನಗೆ ಈ ಥರ ಒಂದು ಐಡಿಯಾಸ್ ಇದೆ ಅನ್ನೋರು ತುಂಬ ಜನ ಇದ್ದಾರೆ.
ಹೌದು.
ಇದೊಂದು ಜಾಬ್ ಆಪರ್ಚುನಿಟಿ ಥರ ನಾನು ಹೇಳೋದು, ಇದೊಂದು ಜಾಬ್ ಅಷ್ಟೇ, ಕ್ವಾಲಿಫೈಡ್ ವರ್ಕರ್ಸ್ ಮಾಡೋವಂಥ ಜಾಬ್ ಇದು.
ಹ್ಞೂ ಹ್ಞೂ. ಹೌದು, ಕರೆಕ್ಟು.
ಅವ್ರಿಗೆ ಸಂಬಳ ಕೊಡ್ತೀವಿ ನಾವು. ಬಟ್ ನಾವೇನು ಮಾಡ್ಕೊಂಬಿಟ್ಟಿದ್ದೀನ, ಪ್ರಜಾಕೀಯನ ರಾಜಕೀಯ ಮಾಡಿ ಇಟ್ಬಿಟ್ಟಿದ್ದೀವಿ.
ರಾಜ.
ಎಲ್ಲ ರಾಜರುಗಳು, ದೊಡ್ಡವರು, ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು, ಇವ್ರುಗಳೇ ಬರಬೇಕಿಲ್ಲಿ, ಅವ್ರಿಗೆ ಫಾಲೋಯಿಂಗ್ ಇರಬೇಕು, ದೊಡ್ಡ ಒಂದು ಏನು ಹೇಳಿ ಕಾರ್ಯಕರ್ತರ ಒಂದು ಪಡೆ ಇರಬೇಕು, ಇದೆಲ್ಲ ಅಂದ್ಕೊಂಡಿದ್ದೀವಿ.
ಹೌದು.
ಅದನ್ನು ಬ್ರೇಕ್ ಮಾಡಬೇಕೋಸ್ಕರನೇ ನಾವು ಮಾಡಿರೋದು.
ಹ್ಞೂ ಹ್ಞೂ
ಯಾವಾಗ ನೀವು ರಾಜಕೀಯ ಶುದ್ಧೀಕರಣ ಆಗುತ್ತೋ ಅದರ ನೆಕ್ಸ್ಟ್ ಡೇ ನೀವು ಫರ್ದರ್ ಎಲ್ಲ ಆಗೋದು.
ಹ್ಞೂ ಹ್ಞೂ.
ಇಲ್ಲೇ ಶುದ್ಧಿ ಇಲ್ಲದೇ ನೆಕ್ಸ್ಟ್ ನಾವು ಏನೂ ಮಾಡೋಕ್ಕೆ ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ.
ನಿಜ ನಿಜ. ನೀವು ರಾಜಕೀಯ ಶುದ್ಧಿ ಅಂದ ತಕ್ಷಣ ನೆನಪಾಯಿತು, ಸುಮಾರು ದಿನಗಳಿಂದ ರೆಸಾರ್ಟ್ ರಾಜಕೀಯ ಅದು ಇದು ಅಂತ ನಡೀತಾ ಇದೆ. ಬಹುಶಃ ಪ್ರಜಾಕೀಯ ಇವೆಲ್ಲದರಿಂದ ಮುಕ್ತವಾಗಿರುತ್ತೆ ಅನ್ಸುತ್ತಲ್ವಾ?
ಇಲ್ಲ, ಮುಕ್ತವಾಗಿರೋದಕ್ಕೆ ಇಷ್ಟು ಒದ್ದಾಡ್ತಾ ಇರೋದು. ಇಲ್ಲಾಂದ್ರೆ ಇಷ್ಟೊತ್ತಿಗೆ ಇದೇನಾಗಿರೋದು, ಇಷ್ಟೊತ್ತಿಗೆ ನಾನು ಇದನ್ನು ದೊಡ್ಡದಾಗಿ ಸುದ್ದಿ ಮಾಡ್ಕೊಂಡು ಇನ್ನೂ ದೊಡ್ಡದಾಗಿ ಮಾಡಿಬಿಡ್ಬೋದಾಗಿತ್ತು. ನಾನು ಯಾಕೆ ಬ್ರೇಕ್ ಹಾಕೊಂಡು ಕೂತಿದ್ದೀನಿ ಅಂದರೆ ಯಾವುದೇ ಕಾರಣಕ್ಕೂ ಆ ದಾರಿಗೆ ಹೋಗಬಾರ್ದು ಅಂತ.
ನಿಜ. ಹಾಂ ಹಾಂ.
ಯಾಕಂದರೆ ಇನ್ನೊಂದು ಪೊಲಿಟಿಕಲ್ ಪಾರ್ಟಿ ಆಗುತ್ತೆ ನಮ್ಮದು, ಇದು ಪೊಲಿಟಿಕಲ್ ಪಾರ್ಟಿನೇ, ಬಟ್ ಆ ದಾರಿಲಿ ಹೋಗಬಾರ್ದು ಅಂತ.
ಹ್ಞೂ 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 ಹ್ಞೂ.
ಆ ದಾರಿಲಿ ಏನಾಗುತ್ತೆ ನಿಮ್ಗೆ, ಏನಾಗುತ್ತೆ ನೋಡಿ, ಒಂದು ಸ್ಟ್ರಕ್ಚರ್ ಇತ್ತು ಅಂದ್ಕೊಳ್ಳಿ. ನಾನು ಹೇಳ್ತಿರೋದೇ ಈ ಸ್ಟ್ರಕ್ಚರ್ದೇ ಪ್ರಾಬ್ಲಮ್ ಆಗಿಬಿಟ್ಟಿದೆ ಇವಾಗ.
ಹೌದು. ಓಕೆ.
ನೋಡಿ, ಇಲ್ಲಿ ಹೇಗೆ ಒಂದು ಬಿಸ್ನೆಸ್ಸಲ್ಲಿ ಮಿಡ್ಲ್ ಮ್ಯಾನ್ ಎಷ್ಟು ಕಟ್ ಮಾಡ್ತೀರೋ ಅಷ್ಟು ಒಳ್ಳೆಯದು ಪ್ರೊಡ್ಯೂಸರ್ಗೆ ಕನ್ಸ್ಯೂಮರ್ಗೆ ಅನ್ನೋ ಥರ ಇದೆಯೋ, ಪೊಲಿಟಿಕಲ್ ವ್ಯವಸ್ಥೆಯಲ್ಲೂ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ನಮ್ಗೆ ಬೇಕಾಗಿರೋದು ಇಲ್ಲಿ ಅಭ್ಯರ್ಥಿ, ಇಲ್ಲಿ ಜನ ಓಟ್ ಹಾಕೋರು, ಇದ್ರ ಮಧ್ಯದಲ್ಲಿ ಬೇರೆ ಯಾವುದು ಬರಬಾರ್ದು.
ಹ್ಞೂ ಹ್ಞೂ ಹ್ಞೂ
ಅರ್ಥ ಆಯ್ತಾ?
ಹ್ಞೂ ಹ್ಞೂ ಹ್ಞೂ. ಹೌದು ಹೌದು.
ಇಲ್ಲಿ ಅಭ್ಯರ್ಥಿ ಏನು ಹೇಳ್ತಾರೆ, ಅವ್ನ ಮ್ಯಾನಿಫೆಸ್ಟೋ ಏನು, ಎಷ್ಟು ಬಡ್ಜೆಟ್ ಇದೆ, ಯಾವ ಥರ ಕೆಲಸ ಮಾಡ್ತಾರೆ, ಯಾವ ರೀತಿ ಪಾರದರ್ಶಕ ಕೆಲಸ ಮಾಡ್ತಾರೆ, ಇದೆಲ್ಲವನ್ನೂ ಐಡಿಯಾಸ್ ಇಟ್ಟಾಗ ಇದನ್ನು ವೋಟರ್ ನೋಡ್ಬಿಟ್ಟು ಓಟ್ ಹಾಕ್ಬೇಕಷ್ಟೇ. ಕರೆಕ್ಟ್ ತಾನೆ?
ಹ್ಞೂ ಹ್ಞೂ. Correct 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 correct.
ವಿಚಾರಗಳು ಮಾತ್ರ ಜನಕ್ಕೆ ಹೋಗ್ಬೇಕು.
ಆದರೆ ಎಲ್ಲೋ ಒಂದು ಕಡೆ without money, without fame, without ನೇಮಿಂದ ಇದೆಲ್ಲ ಸಾಧ್ಯ ಅನಿಸುತ್ತಾ?
ನಿಮ್ಮಂಥ ಯಂಗ್ಸ್ಟರ್ಸಿನ ಸಾಧ್ಯ ಅಂತ ನನ್ನ ಹೋಪ್ಸು.
ಖಂಡಿತ.
ಇಲ್ಲ, ಇವಾಗ ನೀವು ಯಂಗ್ಸ್ಟರ್ಸೇ ಹೋಪ್ಸ್ ಕಳ್ಕೊಂಬಿಟ್ರೆ ಈ ದೇಶನ ಕಾಪಾಡೋರೇ ಇರಲ್ಲ.
ಹೌದು.
ಇಲ್ಲಪ್ಪ, ಇದೇ ಸ್ಟ್ರಕ್ಚರ್ ಬೇಕು, ಇದೇ ಸಾವಿರಾರು ಕೋಟಿ ಫಂಡ್ಸ್ ಬೇಕು ಅಂದಾಗ ನೀವು ಸಾವಿರಾರು ಕೋಟಿ ಬಿಸ್ನೆಸ್ ಮಾಡೋರೇ ಇಲ್ಲಿ ಬರ್ತಾರೆ. ಆ ಬಿಸ್ನೆಸ್ನ ಪೊಲಿಟಿಕಲಿ ಗೌರ್ಮೆಂಟಲ್ಲಿ ಯೂಸ್ ಮಾಡ್ಕೊತಾರೆ. ಸೊ 20% ಜನ ಹಾಗೇ ಇರ್ತಾರೆ, 80% ಜನ ಹಿಂಗೆ ಇರ್ತಾರೆ.
ಹ್ಞೂ ಹ್ಞೂ. ಹೌದು ಹೌದು.
ಈಗ ಒಂದು ಸಣ್ಣದು ಮೊನ್ನೆ ಒಂದು ವೀಡಿಯೋ ಬಿಟ್ಟಿದೆ, ಎಷ್ಟು ಚೆನ್ನಾಗಿದೆ ಅಂದರೆ ಅದು ಹಾಲೆಂಡ್ ಯಾರೋ ಒಂದು ವೀಡಿಯೋ ಬಿಟ್ಟಿದ್ರು. ಅದರಲ್ಲಿ ಏನಂದರೆ ಒಬ್ಬ ಹಾಲು ಮಾರೋವನು, ಇನ್ನೊಬ್ಬ ಹಾಲು ಕೊಂಡ್ಕೊಳ್ಳೋನು.
ಓಕೆ ಓಕೆ.
ಅಲ್ಲಿ ಹೆಂಗೆ ಅಂದರೆ ಸಿಸ್ಟಮ್ ಯಾವ ರೀತಿ ಅಂದರೆ ಎಷ್ಟು ಫೇರ್ ಆಗಿದೆ ಅಂತ ಹೇಳಿದ್ದಾರೆ ಅಂದರೆ, ಹಾಲು ಇಟ್ಟಿರ್ತಾನೆ ಅವನು, ನೀವು ಹಾಲನ್ನ 1 ಲೀಟ್ರ್ ಕ್ಲೀನಾಗಿ ಹಾಕ್ಕೊಂಡು ಹೋಗಬೇಕು, ಅಲ್ಲಿ ದುಡ್ಡು ಇಟ್ಬಿಟ್ಟು ಚೇಂಜ್ ತೊಗೊಂಡು ಹೋಗಬೇಕು, ಯಾರೂ ಇರಲ್ಲ ನೋಡೋದಕ್ಕಲ್ಲಿ.
ಹಾಂ ಹಾಂ. ಹ್ಞೂ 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 ಹ್ಞೂ.
ಅಂದರೆ ಎಷ್ಟು ನಂಬಿಕೆ ಅಂದರೆ ಇವನು ಹಾಲನ್ನ 1 ಲೀಟ್ರೇ ತೊಗೊತಾನೆ, ಅವನೇ ಅನ್ಕೊಂಡು ಒಂದು ಕರೆಕ್ಟಾಗಿ ದುಡ್ಡು ಕೊಟ್ಟು ಕರೆಕ್ಟಾಗಿ ಚೇಂಜ್ ಎತ್ಕೊಂಡು ಹೋಗ್ತಾನೆ ಅಂತ.
ಕರೆಕ್ಟ್.
ಸೊ ಇಲ್ಲಿ ಏನಾಗುತ್ತೆ ನೋಡಿ, ಒಂದು ಅಪನಂಬಿಕೆ ಅಂತ ಬರೋದ್ರಿಂದ ಏನಾಗುತ್ತೆ, ಓ ಹಾಲು ಅವ್ನು ನೀರು ಹಾಕ್ಬಿಡ್ತಾನ ಅಂದ್ಬಿಟ್ಟು ಕನ್ಸ್ಯೂಮರಿಗೆ ಪ್ರಾಬ್ಲಮ್ ಆಯ್ತು ನೋಡಿ. ಅವನೊಬ್ಬ ಇನ್ಸ್ಪೆಕ್ಟರ್ ಇರ್ತಾನೆ, ಆ ಇನ್ಸ್ಪೆಕ್ಟ್ರಿಗೆ ಒಂದು ಸಂಬಳ ಕೊಡಬೇಕು, ಆ ಸಂಬಳನೂ ಈ ಹಾಲು ಜೊತೆ ಸೇರ್ಕೊಳ್ಳುತ್ತೆ, ಓಕೆನಾ ದುಡ್ಡು.
ಹೌದು ಹೌದು ಹೌದು. ಕರೆಕ್ಟು.
ಸೊ ಇವನು ಡಿಸೈಡ್ ಮಾಡ್ತಾನೆ, ಇವನು ಯಾರು ಹಾಲು 1 ಲೀಟ್ರ್ ಬಂದು 1.5 ಲೀಟ್ರ್ ತೊಗೊಂಡೋಗ್ಬಿಟ್ರೆ ಅಂತ. ಅಲ್ಲೊಂದಿನ ಚೆಕಿಂಗ್ ಪಾಯಿಂಟ್ ಹಾಕ್ತಾನೆ, ಅಲ್ಲೊಂದಿನ ಕ್ಯಾಮ್ರಾ ಇಡ್ತಾನೆ, ಅದ್ರ ಕಾಸ್ಟು ಕೂಡ ಇದ್ರ ಮೇಲೆ ಹಾಕ್ತಾನೆ.
ಓಕೆ. ಕರೆಕ್ಟ್. ಹೌದು ಹೌದು.
ಸೊ ಏನಾಗಿದೆ, ಪ್ರಾಡಕ್ಟ್ ನಿಮ್ಗೆ 1 ರೂಪಾಯಿಗೆ ಸಿಗುತ್ತೆ, ಅದ್ರ ಮೇಲೆ ಹಿಂದ್ಗಡೆ ಇರೋ ವಿಷಯ ಇದೆಯಲ್ಲ, ಅಪನಂಬಿಕೆ ಅನ್ನೋ ವಿಷಯದಿಂದ ಅದು ಇವಾಗ 50 ರೂಪಾಯಿ ಆಗ್ಬಿಟ್ಟಿದೆ.
ಹ್ಞೂ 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 ಹ್ಞೂ. ಹೌದು ಹೌದು.
ಮನುಷ್ಯನಿಗೆ ಬದುಕೋದಕ್ಕೆ ಎಲ್ಲವೂ ದೇವರು ಕೊಟ್ಟಿದ್ದಾನೆ, ಎಲ್ಲವೂ ಚೆನ್ನಾಗಿದೆ ಸಮಾಜ.
ಕರೆಕ್ಟ್. ಹೌದು ಹೌದು ಹೌದು.
ನಮ್ಮಲ್ಲಿ ಪ್ರಾಬ್ಲಮ್ ಆಗಿರೋದೇ ಅಪನಂಬಿಕೆ. ಅದ್ರ ಮೇಲೆ ಒಂದು ಇದಿಡು ವಾಚ್ ಡಾಗ್ಸು, ಅದ್ರ ಮೇಲೆ ಇನ್ನೊಂದಿಡು.
ಕರೆಕ್ಟ್.
ಸೊ ಈ ಸ್ಟ್ರಕ್ಚರ್ದೇ ನಿಮಗೆ ನಾನು ಹೇಳ್ತೀನಿ ಕೇಳಿ, ಡೆಮಾಕ್ರಸಿ ಇವಾಗ ನಡೀತಿರೋ ಸ್ಟ್ರಕ್ಚರಿಗೆ ಕಾಸ್ಟ್ ಆಗ್ತಿದೆಯಲ್ಲ, ಅದರಿಂದ ನಿಮಗೆ ಇಡೀ ಊರು ಊರೇ ಉದ್ಧಾರ ಮಾಡ್ಬಿಡ್ಬೋದು.
ಹ್ಞೂ ಹ್ಞೂ. ಕರೆಕ್ಟ್. ಹೌದು ಹೌದು ಹೌದು.
ಏನು ಹೇಳಿ, ಈಗ ಆಗ್ತಿರೋ ಎಕ್ಸ್ಪೆನ್ಸ್ ಇದೆಯಲ್ಲ, ಅವ್ರಿಗೆ ಆಫೀಸ್ಗಳು, ಅವ್ರಿಗೆ ಕಾರು, ಅವ್ರ ಫ್ಲೈಟು, ಅವ್ರಿಗೆ ಓಡಾಡೋದು ಏನಕ್ಕೆ ಫೈನಲಿ ಏನಂದರೆ ಒಂದು ಮಕ್ಕಳಿಗೆ ಒಂದು ಸ್ಕೂಲ್ ಕೊಡಬೇಕು, ಒಳ್ಳೆ ಸ್ಕೂಲು, ಒಂದು ಏನೋ ಒಂದು ಇನ್ಫ್ರಾಸ್ಟ್ರಕ್ಚರ್ ಚೆನ್ನಾಗಿ ಮಾಡಬೇಕು, ಒಂದು ಒಳ್ಳೆ ಹೆಲ್ತ್ ಕೊಡಬೇಕು.
ನಿಜ ನಿಜ. ಹೌದು. ಕರೆಕ್ಟ್.
ಇದು ಇಲ್ಲಿ ಮೇಯ್ನ್ ಕಾನ್ಸಂಟ್ರೇಷನ್ನು ಜನಗಳ ಮೇಲೆ ಇರಬೇಕಷ್ಟೇ ಪೊಲಿಟಿಕಲ್ ವ್ಯವಸ್ಥೆಯಲ್ಲಿ.
ಹೌದು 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 ಹೌದು.
ಸೊ ಇದನ್ನು ಮಾಡೋಕ್ಕೋಸ್ಕರ ಇಷ್ಟು ದೊಡ್ಡ ವ್ಯವಸ್ಥೆ ಮಾಡ್ಕೊಳ್ಳೋದು ಇದೆಯಲ್ಲ, ಅಂದರೆ ನಿಮಗೆ ಒಂದು ಮಗು ಊಟ ಹಾಕೋದಕ್ಕೋಸ್ಕರ ಒಂದು ಕಾರು, ಒಂದು AC, ಇದು ಒಂದಷ್ಟು ಜನ, ಇದು ಒಂದಷ್ಟು ಜನ ಇನ್ಸ್ಪೆಕ್ಟ್ರುಗಳು, ಇದು ಹಿಂಗಾಗ್ಬಿಟ್ಟಿದೆ.
<laughs> ಕರೆಕ್ಟ್ ಕರೆಕ್ಟ್. ಜನ <laughs> ಹೌದು
ಇಲ್ಲಿ 80 ರೂಪಾಯಿ ಖರ್ಚಾಗ್ತಿದೆ, ಮಗುಗೆ 20 ರೂಪಾಯಿ ಬರ್ತಾ ಇದೆ.
ಅಲ್ವಾ? ನಿಜ. ವೀಕ್ಷಕರೇ, ನಿಜವಾಗ್ಲೂ Upendra ಅವರು ಈ ಒಂದು ಕಾರಣಕ್ಕೆ ಎಲ್ರಿಗೂ ಇಷ್ಟ ಆಗ್ತಾರೆ. ನನಗಂತೂ ತುಂಬ ಇಷ್ಟ. ಯಾಕಂತ ಹೇಳಿದರೆ ಸುಮಾರು ದಿನದಿಂದ ಈ ರಾಜಕೀಯ ವ್ಯವಸ್ಥೆಗಳನ್ನು ನೋಡಿ ನನ್ನಂಥ ಅನೇಕ ಯುವಕರು ಬೇಸತ್ತು ಹೋಗಿದ್ದಾರೆ. ಯಾಕೆ ಬೇಕು ಒಂದು ಡೇಗೆ 30,000 60,000 ಪರ್ ಊಟಕ್ಕೆ ಅವ್ರು ಖರ್ಚು ಮಾಡ್ತಿದ್ದಾರೆ. ನೀವು ಹೇಳಿದ್ರಿ ಆ ಪಾಯಿಂಟಲ್ಲಿ ಇದೆ ಅದು. ಅದನ್ನೆಲ್ಲ ಮಾಡಿದರೆ ಎಷ್ಟೋ ಜನರ ಹೊಟ್ಟೆ ತುಂಬಿಸ್ಬೋದು ಅಥವಾ ಸುಮಾರು ಜನ ಬಡವರಿಗೆ ಹೆಲ್ಪ್ ಆಗ್ಬೋದು.
ಹೌದು, ಇದನ್ನೇ ನಾವು ಹೇಳ್ತಿರೋದೇ ಅದು.
ಇವೆಲ್ಲವೂ ಕೂಡ ಪ್ರಜಾಕೀಯದಿಂದ ಸಾಧ್ಯ.
ಇಲ್ಲಿ ಯಾವ ಥರ ಒಂದು ಸಿಸ್ಟಮ್ ಆಗಬೇಕು ಅಂದರೆ, ಸಂಬಳಕ್ಕೆ ಕೆಲಸ ಮಾಡೋವಂಥವ್ರು ಬರಬೇಕು, ಬರೀ ಸಂಬಳಕ್ಕೆ.
ಕರೆಕ್ಟ್ ಕರೆಕ್ಟ್, ಹೌದು.
ಅದು ಬಿಟ್ಟು ಅವ್ರಿಗೇನು ಸಿಗಬಾರ್ದು.
ಹ್ಞೂ ಹ್ಞೂ ಹ್ಞೂ
ಎವ್ರಿಥಿಂಗ್ ಟ್ರಾನ್ಸ್ಪರೆಂಟ್ ಆಗಿರಬೇಕು, ಓಕೆನಾ?
ಕರೆಕ್ಟ್, ಹೌದು.
ಎಲ್ಲ ಮೈಕ್ರೋ ಲೆವೆಲಲ್ಲೇ ವರ್ಕ್ ನಡಿಬೇಕು.
ಹ್ಞೂ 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 ಕರೆಕ್ಟ್.
ಅದನ್ನೇ ನಾವು ಪ್ಲ್ಯಾನ್ ಮಾಡ್ತಾ ಇದ್ದೀವಿ, ಓಕೆನಾ? ಇದಕ್ಕೆ ಎಷ್ಟು ಕಷ್ಟನೋ ಎಷ್ಟು ಏನೋ ಸಾಧ್ಯನೋ ಗೊತ್ತಿಲ್ಲ. ನಾನಂತೂ ಇದನ್ನು ಪ್ರಯತ್ನ ಪಡ್ತಾನೆ ಇರ್ತೀನಿ.
ಈ ಒಂದು ಪ್ರಶ್ನೆ ಇದೆ, ಚಿಕ್ಕ ಪ್ರಶ್ನೆ ಅದು. ಅಭ್ಯರ್ಥಿಗಳನ್ನು ಯಾವ ರೀತಿ ಸೆಲೆಕ್ಷನ್ ಮಾಡ್ತೀರಾ? ಈಗ ದೂರದ ಕುಂದಾಪುರ ಇರ್ಬೋದು, ಈ ಕಡೆ ಹಾಸನ ಇರ್ಬೋದು, ನಿಮ್ಗೆ ಗೊತ್ತಿರೋದಿಲ್ಲ.
ಹಾಂ ನೋಡಿ, ಹೌದು,
ಸೊ ಹಾಂ ಹಾಂ, ಹೌದು ಹೌದು, ನಿಜ.
ಅಲ್ಲ ನನಗೆ ಬೇಕೇ ಆಗಿಲ್ಲ. ನಾನು ಹೇಳ್ತಿರೋದು ಅದೇ. ಇವಾಗ ನೀವೊಬ್ಬ ಅಭ್ಯರ್ಥಿ, ಓಕೆನಾ? ನೀವೊಂದು ಕನಸು ಕಳಿಸ್ಕೊಡ್ತೀರಾ ನಮಗೆ, ಎಷ್ಟು ಮುಕ್ತವಾಗಿರುತ್ತೆ ಅಂದರೆ ಇದನ್ನು ಓಪನ್ ಆಗಿ ಇಡ್ತೀವಿ ಜನಕ್ಕೆ.
ಹ್ಞೂ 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 ಹ್ಞೂ
ನಿಮ್ಮ ಒಂದು ಕಲ್ಪನೆ, ನಿಮ್ಮದೊಂದು ಕುಂದಾಪುರ, ಓಕೆನಾ, ಅಥವಾ ಇನ್ನೊಂದು ಯಾವುದೋ ಉಡುಪಿ, ಅಥವಾ ಇನ್ಯಾವುದೋ ಒಂದು ಕ್ಷೇತ್ರ ಅಂದ್ಕೊಳ್ಳಿ.
ಹೌದು ಹೌದು, ಎಸ್, ನಿಜ,
ನೀವು ಅಲ್ಲಿ ನಿಮ್ಗೆ ಹಲವಾರು ವಿಷಯಗಳು ನಿಮಗೆ ಗೊತ್ತಿದೆ, ಅಥವಾ ನೀವು ಅನಲೈಸ್ ಮಾಡ್ಬೋದು. It's A job ಥರ.
ಹೌದು. ಹ್ಞೂ ಹ್ಞೂ
ನಿಮ್ಗೆ 1.5 ಲಕ್ಷ ರೂಪಾಯಿ 2 ಲಕ್ಷ ರೂಪಾಯಿ ಸಂಬಳ ಸಿಗುತ್ತೆ, ಓಕೆನಾ? ಒಂದು ಆಫೀಸ್ ಸಿಗುತ್ತೆ, ಕಾರ್ ಸಿಗುತ್ತೆ, ಇಷ್ಟೆಲ್ಲ ಸಿಗುತ್ತೆ.
ಹೌದು.
ಯುವಕರೆಲ್ಲ ದಯವಿಟ್ಟು ಪ್ರಯತ್ನ ಪಡಿ, ಒಂದು ಒಳ್ಳೆ ಜಾಬ್ ಇದೆ. ಜಾಬ್ ಇಲ್ಲ ಜಾಬ್ ಇಲ್ಲ ಅನ್ಕೊಂಬೇಡಿ, ಖಂಡಿತ ಒಳ್ಳೆ ಕೆಲಸ ಇದೆ.
<laughs> ಓಕೆ.
ನೀವು ಮಾಡಬೇಕಾದಷ್ಟೇ ಫೇರಾಗಿ. ನಂದೊಂದು ಕನಸಿದೆ, ನನ್ನ ಊರು ಹಿಂಗೆ ಮಾಡ್ತೀನಿ, ಅಲ್ಲೊಂದು ಸಣ್ಣ ಕೆರೆ ಇದೆ, ಆ ಕೆರೆ ನಿಂಗೆ ಇಂಪ್ರೂವ್ ಮಾಡ್ತೀನಿ, ಈ ರೋಡ್ಗಳು ಹಿಂಗೆ ಇಂಪ್ರೂವ್ ಮಾಡ್ತೀನಿ, ಇಲ್ಲೊಂದೇನೋ ಒಂದು ಟೂರಿಸಮ್ ಡೆವಲಪ್ ಮಾಡ್ತೀನಿ, ಇಲ್ಲೊಂದು ಏನೋ ಇದೆಲ್ಲ ಸೇರಿಸಿ ನಾನು ಒಂದಷ್ಟು ಜಾಬ್ಸ್ ಇದು ಮಾಡ್ತೀನಿ.
ಹ್ಞೂ ಹ್ಞೂ
ಈ ಥರದ ಐಡಿಯಾ ಇರೋವಂಥವ್ರು ಬರಬೇಕಿಲ್ಲಿ.
ನಿಜ.
ಈ ಕನಸುಗಳಿಗೆ ಎಷ್ಟು ದುಡ್ಡಾಗತ್ತೆ, ನಮ್ಮ ಹತ್ರ ಎಷ್ಟು ದುಡ್ಡಿದೆ, ಅದು ಎಷ್ಟು ಸ್ಟೇಜಸ್ ಆಗುತ್ತೆ ಮಾಡೋದಕ್ಕೆ, ಇದನ್ನು ಯಾರು ಮಾಡೋರು, ಯಾರು ಜವಾಬ್ದಾರಿ ತೊಗೊತಾರೆ, ಇದಿಷ್ಟು ಬೇಕು.
ಹ್ಞೂ ಹ್ಞೂ ಇದಿಷ್ಟು.
ಇದಿಷ್ಟನ್ನು ಜನಗಳ ಮುಂದೆ ಇಡ್ತೀವಿ.
ಹಾಂ ಹಾಂ.
ಜನ ಡಿಸೈಡ್ ಮಾಡ್ಬೇಕು ಅವಾಗ, ಇಲ್ಲಪ್ಪ ಇವ್ರು ಹೇಳ್ತಿರೋದು ಕರೆಕ್ಟಾ, ಇದಾದರೆ ಚೆನ್ನಾಗಿರುತ್ತಾ, ಸೊ let them decide ಅಷ್ಟೇ.
ಹ್ಞೂ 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 ಹ್ಞೂ
ಇದು ಹೆಂಗೆ ರೀಚ್ ಆಗುತ್ತೆ? ರೀಚ್ ನಿಮ್ಗಳಿಂದನೇ ಆಗಬೇಕು. ಇವಾಗ ನೀವೊಬ್ಬರು ಕೇಳಿದಾಗ ನೀವು 10 ಜನ ಕೇಳಬೇಕು ಇದು ಚೆನ್ನಾಗಿದೆ ಅಂತ.
ಹೌದು, ನಿಜ ನಿಜ, ಹೌದು ಹೌದು,
ಇಲ್ಲ ರೀ Upendra ಅವ್ರು ಬರಲಿ, ಮನೆ ಮನೆಗೆ ಒಂದು ಬ್ಯಾನರ್ ಕಟ್ಕೊಂಡ್ಬರಲಿ, ಒಂದು ಸಮಾವೇಶ ಮಾಡಲಿ, ಒಂದು ರ್ಯಾಲಿ ಮಾಡಲಿ ಅಂದರೆ ನಾನು ಇನ್ನೊಂದು ಪೊಲಿಟಿಕಲ್ ಪಾರ್ಟಿ ಆಗ್ತೀನಿ.
ಕರೆಕ್ಟ್,
ಎಗೈನ್ ದುಡ್ಡು ಇನ್ವೆಸ್ಟ್ ಆಗುತ್ತೆ, ನಾನು ಆ ದುಡ್ಡನ್ನ ಹಾಕ್ದೊಂದು ದುಡ್ಡು ತೆಗಿಯೋಕ್ಕೆ ಟ್ರೈ ಮಾಡ್ತೀನಿ, ನನ್ನ ಜೊತೆಲಿರೋರು ಸುಮ್ಮನೆ ಇರಲ್ಲ. ಸೊ ಇದು ಹೋಗಿ ನಾನು ಹೇಳಿದ್ನಲ್ಲ, ಪ್ರಜಾಪ್ರಭುತ್ವ ಅರ್ಥ ಏನು ಹೇಳಿ?
ಹೌದು.
ಪ್ರಜಾಪ್ರಭುತ್ವ, ಪ್ರಜೆಗಳು ಪ್ರಭುಗಳಾಗಬೇಕು, ಸುಮ್ಮನೆ ಆಗೋಕ್ಕಾಗಲ್ಲ. ಅಟ್ಲೀಸ್ಟ್ ಒಂದು ಸಣ್ಣ ಇನ್ವಾಲ್ವ್ಮೆಂಟ್ ನಿಮ್ಮ ಥರ ಯಂಗ್ಸ್ಟರ್ಸ್ ಬೇಕು.
ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ. ಎಸ್,
ನಿಮ್ಮ ಥರ ಯಂಗ್ಸ್ಟರ್ಸು ಸ್ವಲ್ಪ ಇನ್ವಾಲ್ವ್ ಆಗಬೇಕು ಅಟ್ಲೀಸ್ಟು.
ನಿಜ ನಿಜ.
ಅವ್ರೇನೋ ಹೇಳ್ತೀಯಾರಪ್ಪ ಕೇಳೋಣ, ಅದು ಕರೆಕ್ಟಾಗಿ ನೋಡೋಣ, ಇಲ್ಲ ನಿಮ್ಗೇನಾರ ಗೊತ್ತಿಲ್ಲ, ನಾವೇನಾರ ತಪ್ಪು ಮಾಡ್ತೀವೋ ಸಜೆಸ್ಟ್ ಮಾಡಿ.
ಹ್ಞೂ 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 ಖಂಡಿತ.
ಸೊ ಈ ಥರನೇ ಆಗಬೇಕದು. ಇಲ್ಲ ಯಾರೋ ರಾಜ ಬರ್ತಾನಪ್ಪ, ಯಾರೋ Upendra ಬಂದು CM ಆಗ್ತಾರಂತ್ರಿ, ಅವ್ರೇನೋ ಮಾಡ್ಬಿಡ್ತಾರಂತ ಅದ್ಭುತ ಅಂದರೆ ಅಲ್ಲ ಅದು.
ಹೌದಾ sir, thank you, thank you so much.
Okay, thank you.
ನೋಡಿದ್ರಲ್ಲ ವೀಕ್ಷಕರೇ, ಇದು ಉಪ್ಪಿಯವರ ಮನದಾಳದ ಮಾತು. ಪ್ರಜಾಕೀಯ ಒಂದು ಕಡೆ, ಸಿನಿಮಾ ಒಂದು ಕಡೆ, ಇವೆರಡನ್ನ ಬ್ಯಾಲೆನ್ಸ್ ಮಾಡ್ತಾ ಇದ್ದಾರೆ. ಇನ್ನು ಅನೇಕ ಸಿನಿಮಾ ವಿಚಾರದ ಅಪ್ಡೇಟ್ಗಳನ್ನು ಕೊಡ್ತಾ ಹೋಗ್ತೀವಿ. ಅಲ್ಲಿಯವರೆಗೂ ನೋಡ್ತಾ ಇರಿ Siri TV.
ಎಲ್ರಿಗೂ ನಮಸ್ಕಾರ. ಸಿರಿ ಮ್ಯೂಸಿಕ್ ಲೇಬಲಲ್ಲಿ ಯೂಟ್ಯೂಬಲ್ಲಿ ಕಾಲಬ್ರಹ್ಮ ಆಡಿಯೋ ರಿಲೀಸ್ ಆಗ್ತಾ ಇದೆ. ನಮ್ಮ Manohar, legendary music director Manohar ಮಾಡಿರೋಂಥ ಮ್ಯೂಸಿಕ್ಕು ತುಂಬ ಅದ್ಭುತವಾಗಿ ಬಂದಿದೆ. ಎಲ್ಲರೂ ಕೇಳಿ. Thank you.